ಹಾಯ್ ಎಲ್ರಿಗೂ ಗುಡ್ ಈವ್ನಿಂಗ್. ಇದು ನನ್ನ second day vlog, day second. And today special ಏನು ಅಂದರೆ, ನಾನು ಚಿಕನ್ ತಿನ್ನಬೇಕು ಅಂತ ಅನಿಸ್ತು ನನಗೂ ನಮ್ಮ ಮನೆಯವ್ರಿಗೂ. ಸೊ ಹಾಗಾಗಿ ಚಿಕನಿಗೆ ಪ್ರಿಪೇರ್ ಮಾಡ್ತಿದ್ದೀನಿ. ನಮ್ಮ ಮನೆಯವರು ಸಾಗರ ಹೋಗಿ ಚಿಕನ್ ತೊಗೊಂಬಂದಿದ್ದಾರೆ. ಚಿಕನಿಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಇದೇ ನಾನು ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿರೋ ಮಸಾಲ. ಏನೊಂದು ಅರ್ಧ ಕೆ ಜಿ ತೊಗೊಂಬಂದಿದ್ದಾರೆ. ಒಂದು ದೊಡ್ಡ ಈರುಳ್ಳಿ ಮತ್ತು ಸ್ವಲ್ಪ ಕಾಯಿ, ಎರಡು ಬೆಳ್ಳುಳ್ಳಿ ಮತ್ತು ಎರಡು ಪೀಸ್ ಚಕ್ಕೆ, ಒಂದು ನಾಲ್ಕು ಲವಂಗ, ಎರಡು ಮೆಣಸಿನ್ಕಾಳು ಮತ್ತು ಖಾರದ ಪುಡಿ, ಧನಿಯಾ ಪುಡಿ. ಇಷ್ಟು ಚಿಕನ್ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಂಡಿರೋದು. ಇದನ್ನು ರುಬ್ಕೊಂಡು ಸಾಂಬಾರು ಮಾಡಬೇಕು. ಈ ಈ ಇದರಲ್ಲಿ ಒಂದೊಂದು ಸ್ಪೂನ್ ಹಾಕಿದ್ರೆ ಸಾಕು ನಮಗೆ. ಸೊ ಹಂಗಾಗಿ ನಾನು ನಮ್ಮ ಮನೆಯವರು ಇಬ್ಬರೇ ಇರೋದು, ಹಾಗಾಗಿ ಇಷ್ಟು ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ನನ್ನ ಮಗಳಿಗೆ ಬೇರೆ ಹುಷಾರಿರಲಿಲ್ಲ, ಹಾಗಾಗಿ ನೋಡಿ ಫ್ರೆಂಡ್ಸ್, ಇವರು ನನ್ನ ಮುದ್ದಿನ ಮಗಳು ತೋಷಿನಿ. ಅವರಿಗೆ ಹುಷಾರಿಲ್ಲ, ಹಂಗಾಗಿ ಔಷಧಿ ಎಫೆಕ್ಟ್ ಅನಿಸುತ್ತೆ. ನಾಲ್ಕು ಗಂಟೆಗೆ ಮಲಗಿದ್ದವ್ರು ಇನ್ನೂ ಎದ್ದಿಲ್ಲ, ಹಂಗಾಗಿ ನಾವು ಎಬ್ರಿಸೋದಕ್ಕೆ ಹೋಗಿಲ್ಲ. ಎರಡು ದಿನದಿಂದ ನಿದ್ದೆನೂ ಆಗಿಲ್ಲ ಅವರಿಗೆ, ಹಂಗಾಗಿ ಸುಮ್ಮನಾಗಿದ್ದೀವಿ. ಸೊ ಹಂಗಾಗಿ ನಾವು ಸುಮ್ಮನಾಗಿದ್ದೀವಿ. ಈಗ ಹಾಲು ತರೋದಕ್ಕೆ ಹೋಗಬೇಕು ಡೈರಿಲಿ. ಹಾಲು ತೊಗೊಂಡು ಬಂದು, ಹಾಲು ಖಾಲಿಯಾಗಿತ್ತು, ಊರಿಗೆ ಹೋಗಿದ್ವಾ ನಾವು, ಹಾಗಾಗಿ ಮನೆಯಲ್ಲಿ ಹಾಲಿರಲಿಲ್ಲ. ಇಲ್ಲಿ ನನ್ನ ನನ್ನ ಮಗಳಿಗೆ ಹಾಲು ಪೌಡ್ರು ಕೊಡ್ತಾರೆ. ಅವು ಅಂಗನವಾಡಿ ಹೋಗಿ ಹೋಗ್ತಾ ಇಲ್ಲಲ್ಲ ಅವರು, ಅಂಗನವಾಡಿ ಹೋಗೋ ತನಕನೂ ಹಾಲು ಪೌಡ್ರು ಫುಡ್ ಕೊಡ್ತಾರಲ್ಲ, ಹಾಗಾಗಿ ಈ ಹಾಲು ಪೌಡ್ರಲ್ಲಿ ಇವತ್ತು ಟೀ ಮಾಡಿದ್ದು. ಸೊ ಹಂಗಾಗಿ ಈಗ ಡೈರಿ ಓಪನ್ ಇರುತ್ತೆ, ಈಗ ಹೋಗಿ ಡೈರಿಯಲ್ಲಿ ಹಾಲು ತೊಗೊಬರ್ಬೇಕು. ಈಗ ಚಿಕನ್ ಬೇಯ್ತಾ ಇದೆ ಒಲೆ ಮೇಲೆ ನೋಡಿ. ಅಷ್ಟರೊಳಗೆ ಈ ಮಸಾಲೆ ಎಲ್ಲ ರುಬ್ಬಿ ರೆಡಿ ಮಾಡಿಕೊಂಡು ಬರೋಣ ಫ್ರೆಂಡ್ಸ್. ಓಕೆ ನೋಡಿ ಫ್ರೆಂಡ್ಸ್, ಖಾರ ಎಲ್ಲ ರುಬ್ಬಿ ಹಾಕಿದ್ದೀನಿ. ಚಿಕನ್ ಸಾಂಬಾರು ಕುದೀತಾ ಇದೆ, ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ ನಿಮಗೆ.
ಘಮ ಘಮ ಅಂತ ಸ್ಮೆಲ್ ಬರ್ತಿದೆ. ಚಿಕನ್ ಸಾಂಬಾರು ರೆಡಿಯಾಗಿದೆ, ಆಗ್ತಾಯಿದೆ. ಇನ್ನು ಇನ್ನು ಫೈವ್ ಮಿನಿಟ್ಸ್ ಅದು ಕುದಿಬೇಕು, ಆದರೆ ಆಯಿತು. ನೀವೇ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಚಿಕ್ಕ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಯಿತೋ ಇಲ್ಲೋ ಅಂತ ಗೊತ್ತಿಲ್ಲ, ಆದರೂ ನನ್ನ ವೀಡಿಯೋನ ಯಾರು ನೋಡ್ತಿದ್ದೀರಾ ಅವರು ನನ್ನ ಸಪೋರ್ಟ್ ಮಾಡಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೇನಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನನಗೇನು ಲಾಸ್ ಇಲ್ಲ, ನಿಮಗೆ ಲಾಸು. ನನ್ನ ನನ್ನ ವೀಡಿಯೋ ನಿಮಗೆ ಫಸ್ಟ್ ಬರೋದಿಲ್ಲ ಅಷ್ಟೇ. ಸೊ ಓಕೆ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಹೀಗೆ ನನ್ನ ಸಪೋರ್ಟ್ ಮಾಡ್ತೀರಿ. ಬಾಯ್, ನೆಕ್ಸ್ಟ್ ಡೇ ವ್ಲಾಗಲ್ಲಿ ಮೀಟ್ ಆಗೋಣ. Okay friends.